ಹಾಂ,
ಹಂಗೈತಿ.
ತಿಂತೀದಿ, ಉಣ್ತಿದಿ, ಹಾಂ, ಎಲ್ಲ ಮಾಡ್ತಿದಿ. ಎಲ್ಲಿ ಮಕ್ಕೋಬೇಕು ನೋಡು. ಪಲ್ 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 ಹುಚ್ಚ ಅಲ್ಲಿ ಬರ್ತಿ, ಹಾಂ, ಅಲ್ಲಿ ಹುಚ್ಚು ಹೋಯ್ತಿ. ಹಾಂ, ಎಲ್ಲಿ ಮಕ್ಕೋಬೇಕು ನಾವು?
ಏ ಏ, ಮತ್ತಪ್ಪ ಮತ್ತ.
ಹಾಂ, ಎಲ್ಲ ಕಡೆ ಅವನು ತಣ್ಣ ತಣ್ಣಗ ತಣ್ಣ ತಣ್ಣಗ.
ಹಲೋ.
ಓಯ್, ತಿಂತಿದಿ, ಉಣ್ತಿದಿ, ಉಣ್ತಿದಿ, ಹಾಂ, ಎಲ್ಲ ನಸ್ಕೊಂಡು ನಾ ಹೆಂಗೆ ಮತ್ತೆಲ್ಲನೂ ಆಟ ಆಸ್ತಿದಿ.
ಫೋನ್ ಫೋನ್ ಕೊಡಪ್ಪ. ಹಲೋ ಮಾತಾಡ್ತಾನೆ.
ಹಾಂ, ಎಲ್ಲಿ ಮಕ್ಕೋಬೇಕು?
ಫೋನ್ ಫೋನ್ ಕೊಡ.
ಇಲ್ಲಿ ಹುಚ್ಚು ಹೋಯ್ತಿದಿ, ಅಲ್ಲಿ ಹುಚ್ಚು ಹೋಯ್ತಿದಿ.
ಹಲೋ ಅಂತಾನ, ಹಲೋ ಅಂತಾನ.
ಹಾಂ, ಮೊದ್ಲ ಮಳೆಗಾಲ ತಂಡ ಹತ್ತಿ ಅವನವನು ಬಾರ್ಸಾಕ್ ಕುಂತೈತಿ.
ಫೋನ್ ಮಾತಾಡ್. ಫೋನ್ ಕೊಡ, ಫೋನ್ ಕೊಡ.
ಹಾಂ, ಏಯ್, ಒಂದರ ಬಿಡ್ತೀಯ? ಹಾಂ, ಎಲ್ಲ ಮಾಡ್ತಿದ್ದಿ. ಅದ ಏನು ಮಾಡ್ತಿ, ಏನು ಮಾಡ್ತಿ? ಹಾಂ, ಅಲ್ಲ, ಇಲ್ಲಿ ಬಂದ್ರೆ ಇಲ್ಲಿ ತಣ್ಣಗ ಮಾಡಿರ್ತಿದಿ, ಅಲ್ಲಿ ಮಕ್ಕಳಕ್ಕೆ ಹೋದ್ರೆ ಅಲ್ಲಿ ತಣ್ಣಗ ಮಾಡಿರ್ತಿದಿ.
ಹುಚ್ಚು ಎಲ್ಲದ ಅಷ್ಟ.
ಏನು ಎಲ್ಲರ ಓಡೋಗೋಣ ನಾವು? ಹಾಂ, ಏಯ್, ನಾ ಹೇಳೋದು ಕೇಳು.
ನಾವು
ಹಾಂ, ನೀ ಸಣ್ಣವ, ಯಾಟ್ ಯಾಟ್ ಚಡ್ಡಿ ಹಾಕ್ಬೇಕು ನಿನಗೆ, ಯಾಟ್ ಅಂಗಿ ಹಾಕ್ಬೇಕು, ಹ್ಞೂ, ಯಾಟ್ ಹಾಕ್ಬೇಕು ನಿನಗೆ ಅಂಗಿ, ಯಾಟ್ ನಿನಗೆ ಚಡ್ಡಿ ತರಬೇಕು? ನೋಡಿದ್ರ ಅವನವನು ಹರಕ್ ಚಡ್ಡಿ ಹಾಕಿರಿ ಅಂತಾರ. 20 ಸಲ ಹುಚ್ಚಿ ಹೋಯ್ತಿದಿ. ಹಾಂ, ಅವನವನು ಅಣ್ಣ ಓಟು ಹಾವೇರಿ ಪೇಟೆಗಿನೂ ಅಂಗಿ ಚಡ್ಡಿ ತಮ್ಮಂದು ಹಾಕಿದ್ರು ಅವನವನು ತೊಳ್ದು ತೊಳ್ದು ಇಡಾಕತ್ತಿಪ್ಪ. ಹಾಂ, ಏನು ಮಾಡ್ಬೇಕು ನಾವು? ಹಿಂಗೆ ಹುಚ್ಚರಾಗ ಮಾಡಿಬಿಟ್ರೆ ನಾವೆಲ್ಲಿ ಹೋಗೋನು? ಹಾಂ, ಮಕ್ಕಳದು 2 ನಿಮಿಷ ಮಕ್ಕಂಡಿರ್ತೀವಿ, ತಣ್ಣ ತಣ್ಣಗೆ ಮಾಡಿರ್ತೀವಿ, ಮುಕುಳಿ ಮಾರಿ ಎಲ್ಲನೂ ಅವನವನ ಅಡ್ಡ. ಹಾಂ, ಅಲ್ಲೋ ಏನು ಮಾಡೋನು ಶಯ್ಯೋ, ಎಲ್ಲಿ ಹೋಗೋಣ ನಾವು?
ಆಗಸ್ಟ್ ಹೋಗೋಣ.
ಹಾಂ, ಹುಚ್ಚಿ ಹೋಯ್ತಿದ್ದಿ, ಹೇಳ್ತೀಯ ಅವನವನ ಅಡ.
ಎಲ್ಲ.
ಹಾಂ, ಎಷ್ಟು ಚಡ್ಡಿ ತರಬೇಕು, ಎಷ್ಟು ಅಂಗಿ ಹಾಕಬೇಕು ನಿನಗೆ? ಹಾಂ, ಎಷ್ಟು ತರ್ಬೇಕು ಹೇಳು.
ಒಂದು 30.